ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆರೋಗ್ಯದ ಗೆಳೆತನ ಅವೊಕಾಡೋ ಅಂದರೆ ಬೆಣ್ಣೆಹಣ್ಣು, ಅದರ ಬೆಳೆ ಮತ್ತು ಉಪಯೋಗ ಸಂಪೂರ್ಣವಾದ ಮಾಹಿತಿನ ನಿಮಗೆ ಕೊಡ್ತಾಯಿದ್ದೀನಿ. ನಮಸ್ಕಾರ ಕೃಷಿ ಮಿತ್ರರೇ, ಇವತ್ತು ನಿಮ್ಮೊಂದಿಗೆ ಆರೋಗ್ಯದ ಹಣ್ಣು ಅಂತ ಹೆಸರು ಪಡೆದಿರೋ ಅವೊಕಾಡೋ ಅಥವಾ ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ತಾ ಇದ್ದೀನಿ. ಈ ಹಣ್ಣು ಹೇಗೆ ಬೆಳೆಸಬೇಕು, ಇದರ ಆರೋಗ್ಯ ಮತ್ತು ಲಾಭಗಳೇನು, ಎಲ್ಲ ವಿವರಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ನೋಡ್ಬೋದು. ಓಕೆ, ಮೊದಲನೇದಾಗಿ ಪರಿಚಯ ಸ್ನೇಹಿತರೆ. ಅವೊಕಾಡೋ ಹಣ್ಣು ದಕ್ಷಿಣ ಅಮೇರಿಕಾದ ಮೆಕ್ಸಿಕೋ ಮೂಲದ ಹಣ್ಣಿದು. ಕನ್ನಡದಲ್ಲಿ ಇದನ್ನ ಬೆಣ್ಣೆಹಣ್ಣು ಅಂತ ಕರೀತಾರೆ. ಇದರಲ್ಲಿ ಹೈ ಫ್ಯಾಟ್ ಇರುತ್ತೆ ಮತ್ತು ನ್ಯೂಟ್ರಿಯೆಂಟ್ಸ್ಗಳಿಂದ ತುಂಬಿರುತ್ತೆ. ಮತ್ತು ಎರಡನೇ ವಿಚಾರ, ಇದು ಬೆಳೆದ ಸ್ಥಳ ಮತ್ತು ಹವಾಮಾನ. ಬೆಳಿಬೇಕು ಅಂದರೆ ಸ್ಥಳ ಹೇಗಿರಬೇಕು ಮತ್ತು ಹವಾಮಾನ ಹೇಗಿರಬೇಕು ಅನ್ನೋ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಅವೊಕಾಡೋ ಬೆಳೆಗೆ ತಣ್ಣನೆಯ ಮತ್ತು ಇಳಿಜಾರಿನ ಪ್ರದೇಶ ಅತ್ಯುತ್ತಮವಾಗಿರುತ್ತೆ ಸ್ನೇಹಿತರೆ. ಇದು 1000ರಿಂದ 1800 ಮೀಟರ್ ಎತ್ತರ ಪ್ರದೇಶಗಳಲ್ಲಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಮಳೆ ಎಷ್ಟು ಬೇಕು ಅಂದರೆ 1000ರಿಂದ 1500 mm ಮಳೆ ಬೀಳುವ ಪ್ರದೇಶದಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳಿಬೋದು. ಮತ್ತು ಈ ಒಂದು ಬೆಣ್ಣೆ ಹಣ್ಣು ನೆಡುವ ವಿಧಾನ ಬಗ್ಗೆ ಹೇಳೋದಾದರೆ, ಇದು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನೆಟ್ಟರೆ ಉತ್ತಮವಾಗಿರುತ್ತೆ ಸ್ನೇಹಿತರೆ. ಮತ್ತು ನೆಡಬೇಕಾದ್ರೆ ಅಂತರ 6 × 6 ಮೀಟರು ಇದ್ದರೆ ಕರೆಕ್ಟಾಗಿ ನಿಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಗುಂಡಿ ತೆಗಿಬೇಕಂದ್ರೆ 1 × 1 ಮೀಟರ್ ಗಾತ್ರದ ಗುಂಡಿ ಮಾಡಿ ಗೊಬ್ಬರ ಮತ್ತು ಹಣ್ಣಿನ ಮಿಶ್ರಣ ಮಾಡಿ ನೆಡಬೇಕಾಗತ್ತೆ ಸ್ನೇಹಿತರೆ. ಇನ್ನು ಸಸ್ಯದ ಪೋಷಣೆ ವಿಚಾರಕ್ಕೆ ಬಂದರೆ, ಕಾಂಪೋಸ್ಟ್ ಅಥವಾ ಸರಳ ಜೈವ ಗೊಬ್ಬರ ಪ್ರತಿ 6 ತಿಂಗಳಿಗೊಮ್ಮೆ ಹಾಕಬೇಕಾಗತ್ತೆ. ನಿರಂತರ ನೀರಾವರಿ ಇದಕ್ಕೆ ಒದಗಿಸ್ಬೇಕಾಗತ್ತೆ. ಕೀಟ ರೋಗ ನಿಯಂತ್ರಣಕ್ಕೆ ಬೇಸಾಯ ಇಲಾಖೆನ ನೀವು ಸಲಹೆನ ಪಡ್ಕೋಬೋದು. ಹಣ್ಣಿನ ಉಪಯೋಗಗಳ ವಿಚಾರ ಬಂದರೆ, ಇದು ಒಳ್ಳೆಯ ಕೊಬ್ಬುಗಳನ್ನು ಹೊಂದಿರುವ ಒಂದು ಹಣ್ಣು. ಹೃದಯ ಆರೋಗ್ಯಕ್ಕೆ ಉಪಯುಕ್ತವಾಗಿರುತ್ತೆ ಸ್ನೇಹಿತರೆ. ಔಷಧೀಯ ಗುಣಗಳು ಕೂಡ ಇರುತ್ತೆ ಇದರಲ್ಲಿ. ಮತ್ತು ಸೌಂದರ್ಯವರ್ಧಕ ಉತ್ಪನ್ನಗಳನ್ನು ಕೂಡ ಇದರಿಂದ ತಯಾರಿಸ್ತಾರೆ. ಮತ್ತು ಜ್ಯೂಸ್ ಮಾಡಲಿಕ್ಕೆ, ಸಾಂಬಾಸ ಮತ್ತು ಸಾಲ್ಗಾಡ್ಗಳನ್ನು ಮಾಡಿಸ್ಲಿಕ್ಕೆಲ್ಲ ಬಳಸ್ತಾರೆ. ಇನ್ನು ಮತ್ತೆ ಮಾರುಕಟ್ಟೆ ಮತ್ತು ಲಾಭದಾಯಕತೆ ಇದ್ರ ಬಗ್ಗೆ ವಿಚಾರಿಸೋದಾದರೆ, ಅವೊಕಾಡೋ ಬೆಳೆ ಹೆಚ್ಚಿನ ಬೇಡಿಕೆಯಲ್ಲಿದೆ ಸ್ನೇಹಿತರೆ. ಲಾಭದಾಯಕ ಬೆಳೆ ಕೂಡ ಆಗಿದೆ. ಪ್ರತಿ ಹಣ್ಣು 50ರಿಂದ 150 ರೂಪಾಯಿವರೆಗೂ ನೀವು ಮಾರಾಟ ಮಾಡಬಹುದು. ಇದು ಪ್ರವಾಸಿ ಸ್ಥಳಗಳಲ್ಲಿ ಹೆಚ್ಚಿನ ಬೇಡಿಕೆನ ಪಡ್ಕೊಂಡಿರುತ್ತೆ.
ಅಂತೆಯೇ ಕೃಷಿಕರೇ, ನಾವಿಂದು ನೋಡಿ ಬೆಣ್ಣೆಹಣ್ಣು ಅವೊಕಾಡೋ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊಂಡಿದ್ದೀರ. ನಿಮ್ಮ ತೋಟದಲ್ಲಿ ಈ ಆರೋಗ್ಯಕರ ಹಣ್ಣನ್ನು ಬೆಳೀರಿ ಮತ್ತು ಲಾಭನ ಪಡೀರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಹಾಗೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಕೃಷಿ ಮೇಳದಲ್ಲಿ ಒಂದು ತೆಗೆದಿರೋಂಥ ವಿಡಿಯೋ ಸ್ನೇಹಿತರೆ. ನೋಡಿ, ಅವೊಕಾಡೋ ಏನು ಬೆಣ್ಣೆಹಣ್ಣಿದೆ, ನೂರಾರು ತಳಿಗಳನ್ನ ನೀವು ನೋಡ್ಬೋದು. ನೋಡಿ, ಎಲ್ಲ ಡಿಸ್ಪ್ಲೇ ಇಟ್ಟಿದ್ದಾರೆ. ಸಾಕಷ್ಟು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳೆಲ್ಲ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ನಿಮಗೆ ಹೆಸರು ಕೂಡ ಇದೆ. ಅದರಿಂದ ನೋಡಿ, ಇದು ಅವಕಾಡೋಗೆ ಡಿಸೈನಾಗಿ ಪೇಟ ಎಲ್ಲ ಮಾಡಿದ್ದಾರೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟು ಉದ್ದ ಇದೆ, ದಪ್ಪ ಇದೆ, ಮತ್ತು ಕಲರ್ಸಲ್ಲಿ ಬೇರೆ ಬೇರೆ ರೀತಿಯ ತಳಿಗಳಿದೆ. ನೂರಾರು ತಳಿಯ ಒಂದು ಫ್ರೂಟ್ಸ್ನ ನೀವು ನೋಡ್ತಾ ಇದ್ದೀರಾ. ನೀವು ಕೂಡ ಬೆಳಿಬಹುದು. ಈ ಸೊಸಿಗಳೆಲ್ಲ ನಿಮಗೆ ಹಾರ್ಟಿಕಲ್ಚರ್ ಏನು ತೋಟಗಾರಿಕೆ ಇಲಾಖೆ ಇದೆ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಗಿಡಗಳೆಲ್ಲ ಸಿಗುತ್ತೆ. ಮತ್ತು ಕೆಲವು ಕಡೆ ಖಾಸಗಿ ಒಂದು ಸಂಸ್ಥೆಗಳಲ್ಲೂ ಕೂಡ ನಿಮಗೆ ನರ್ಸರಿಗಳಲ್ಲೂ ಕೂಡ ಸಿಗುತ್ತೆ, ವಿಚಾರಿಸ್ಬೋದು. ಹಾಗಾಗಿ ನೀವು ಕೂಡ ಬೆಳೀರಿ. ಮತ್ತು ಗಿಡ ಎಲ್ಲ ಯಾವ ರೀತಿ ಬರುತ್ತೆ ಏನು ಅನ್ನೋದು ನೀವು ನೋಡ್ಬೋದು. ನೋಡಿ, ಗಿಡ ಎಲ್ಲ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮಗೆ ಇದರಲ್ಲಿ ಶೇಪ್ ಎಲ್ಲ ಬೇರೆ ಬೇರೆ ಥರ ಇರುತ್ತೆ. ಹಾಗೆ ನಿಮಗೆ ಒಂದು ಸೀಡ್ಸ್ ಕೂಡ ನೋಡ್ಬೋದು. ನೋಡಿ, ಲೀಫ್ ಎಲ್ಲ ನಿಮಗೆ ಒಂದೊಂದು ಜಾತಿಯ ಗಿಡದಲ್ಲಿ ಒಂದೊಂದು ರೀತಿಯ ಲೀಫ್ನ ಕೂಡ ನೋಡ್ಬೋದು. ಎಲೆಗಳೆಲ್ಲ ಲೀಫ್ಸ್ ಶೇಪ್ ಇರ್ಬೋದು, ಅದರ ಸೈಜ್ ಇರ್ಬೋದು. ನೋಡಿ, different different types of sizes ಎಲ್ಲ ನೀವು ನೋಡ್ಬೋದು. ಮತ್ತು ಫ್ರೂಟ್ಸಲ್ಲೂ ಕೂಡ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಜಾತಿಯ ಫ್ರೂಟ್ಸ್ನ ನೋಡ್ತಾ ಇದ್ದೀರಾ. ಹಾಗಾಗಿ ಇದು ನೋಡಿ ಸ್ನೇಹಿತರೆ, ಒಂದೇ ಜಾಗದಲ್ಲಿ ಇಷ್ಟೊಂದು ತಳಿ ಹಣ್ಣುಗಳು ನೋಡಲಿಕ್ಕೆ ನಿಮಗೆ ಸಿಗೋದು ಕಷ್ಟ ಇದೆ. ಬಟ್ ಒಂದು ಪ್ಲಾಟ್ಫಾರ್ಮಲ್ಲಿ ನಿಮಗೆ ನೂರಾರು ತಳಿಯ ಫ್ರೂಟ್ಸ್ನ ನೋಡ್ತಾ ಇದ್ದೀರಾ. ಹಾಗೆ ಸೀಡ್ಸ್ ಕೂಡ ನೋಡಿ, ಶೇಪಲ್ಲಿ ಎಲ್ಲ ಚೇಂಜಸ್ ಇದೆ. ಈಗೇನು ಒಂದೊಂದು ತಳಿ ಒಂದೊಂದು ಥರ ಇರುತ್ತೋ ಅದೇ ರೀತಿ ನಿಮಗೆ ಸೀಡ್ಸಲ್ಲೂ ಕೂಡ ಶೇಪ್ ಚೇಂಜ್ ಇರುತ್ತೆ. ಹಾಗೆ ಫ್ರೂಟ್ಸ್ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟು ಶೇಪಲ್ಲಿ ಇರುತ್ತೆ, ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಹಾಗಾಗಿ ಈ ಒಂದು ಹಣ್ಣುಗಳು ತುಂಬ ಯಥೇಚ್ಛವಾದ ಪ್ರೋಟೀನ್ ಅಂಶ ಇರೋದ್ರಿಂದ ಮತ್ತು ಯಾವುದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲ್ ಇರೋಲ್ಲ. ಹಾಗಾಗಿ ನಿಮ್ಮ ಮಕ್ಕಳುಗಳಿಗೆಲ್ಲ ನೀವು ಜ್ಯೂಸನ್ನ ಮಾಡಿಕೊಡಿ. ತುಂಬ ಆರೋಗ್ಯಕರವಾದ ಮತ್ತು ತುಂಬಾ ವಿಟಮಿನ್ಸ್ ಇರೋಂಥ ಒಂದು ಫ್ರೂಟ್ಸ್ ಆಗಿದೆ. ಹಾಗಾಗಿ ದಯವಿಟ್ಟು ಇದನ್ನು ಎಲ್ಲರೂ ಕೂಡ ಮನೇಲಿ ಯೂಸ್ ಮಾಡ್ಬೋದು.
ತುಂಬ ಹೆಲ್ತಿ ಫ್ರೂಟ್ ಇರುತ್ತೆ. ಯಾರಿಗೆ ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ ಅವರು ಕೂಡ ಇದನ್ನು ಬಳಸ್ಬೋದು. ಹಾಗಾಗಿ ಅವರ ಆರೋಗ್ಯ ಕೂಡ ಕಾಪಾಡ್ಕೋಬೋದು. ನೋಡಿ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟು ಸಾಕಷ್ಟು ತಳಿಯಲ್ಲಿ ಇರೋಂಥ ಒಂದು ಫ್ರೂಟ್ಸ್ನ ನೀವು ನೋಡಿದ್ದೀರ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸಾಧ್ಯವಾದರೆ ರೈತರುಗಳು ನಿಮ್ಮ ಜಮೀನಲ್ಲಿ ಕೂಡ ಇದನ್ನು ಬೆಳೀಲಿಕ್ಕೆ ಪ್ರಯತ್ನ ಮಾಡ್ಬೋದು. ಸಸಿಗಳೆಲ್ಲ ನಿಮಗೆ ಸಿಗುತ್ತೆ ಡಿಪಾರ್ಟ್ಮೆಂಟಲ್ಲಿ. ಅಲ್ಲಿಂದ ತಂದು ನೀವು ನೆಟ್ಟಿ ಅದನ್ನು ನೀವೇ ಬೆಳ್ಕೊಂಡು ತಿನ್ನೋದ್ರಿಂದ ಇನ್ನೂ ಉತ್ತಮವಾಗಿರುತ್ತೆ. ಏಕೆಂದರೆ ಮಾರ್ಕೆಟಿಂದ ತರೋದಕ್ಕೂ ನಾವೇ ಬೆಳ್ಕೊಂಡು ತಿನ್ನೋದಕ್ಕೂ ಡಿಫ್ರೆಂಟ್ ಇರುತ್ತೆ. ನೋಡಿ, ಇದು ಇನ್ಸೆಕ್ಟ್ಸು ಅಂದರೆ ಹುಳಗಳೆಲ್ಲ ಎಷ್ಟೆಲ್ಲ ನಿಮಗೆ ಹುಳಗಳೆಲ್ಲ ಇದಕ್ಕೆ ಬರುತ್ತೆ ಅನ್ನೋದು, ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ನೀವು ಇಲಾಖೆಯಲ್ಲಿ ತಿಳ್ಕೊಬೋದು. Thank you so much.